ಟೆನ್ಷನ್ ಇದ್ರೂ ತಲೆನೋವು ವಿಪರೀತವಾಗಿ ಕಾಡುತ್ತೆ. ವಿವಿಧ ಕಾರಣಗಳಿಗೆ ಉಂಟಾಗುವ ಒತ್ತಡ ತಲೆನೋವು ತಂದಿಡೋದ್ರ ಜೊತೆಗೆ ಹಲವು ಸಮಸ್ಯೆಗಳನ್ನು ಉಂಟು ಮಾಡುತ್ತೆ. ಅದೇ ಹಿನ್ನೆಲೆ ಟೆನ್ಷನ್ ತಲೆಬಿಸಿಯ ಬಗ್ಗೆ ಒಂದಿಷ್ಟು ವಿವರ ನಿಮ್ಮ ಮುಂದೆ.
ಒತ್ತಡದ ತಲೆನೋವಿನ ಬಗ್ಗೆ ಗೊತ್ತಿದೆಯಾ? ಟೆನ್ಷನ್ ಹೆಚ್ಚಾದ್ರೂ ಸಿಡಿವ ತಲೆನೋವು. ಒತ್ತಡದ ತಲೆನೋವು ಸಾಮಾನ್ಯ ರೀತಿಯ ತಲೆನೋವುಗಳಲ್ಲಿ ಒಂದಾಗಿದೆ. ಹಣೆಯ, ತಲೆಯ ಮತ್ತು ಕತ್ತಿನ ಹಿಂಭಾಗದಲ್ಲಿ ಬಿಗಿತ ಅಥವಾ ಒತ್ತಡದಂತೆ ಭಾಸವಾಗುವ ನೋವನ್ನ ಕೆಲವೊಮ್ಮೆ ತೀವ್ರ ಮತ್ತು ಮಂದ ನೋವು ಅಂತ ವಿಭಾಗಿಸಲಾಗುತ್ತೆ. ಒತ್ತಡದ ತಲೆನೋವು ಸಾಮಾನ್ಯವಾಗಿ ವಾಕರಿಕೆ ಅಥವಾ ದೃಷ್ಟಿಯ ಅಡಚಣೆಗಳೊಂದಿಗೆ ಯಾವುದೇ ಸಂಬಂಧ ಹೊಂದಿಲ್ಲ, ಆದರೆ ತೊಂದರೆಯನ್ನ ಉಂಟು ಮಾಡಬಹುದು. ಬಹುತೇಕ ಒತ್ತಡದ ತಲೆನೋವು ಸೌಮ್ಯವಾಗಿ ಅಥವಾ ಮಧ್ಯಮ ರೀತಿಯಲ್ಲಿ ನೋವು ಕೊಡುತ್ತೆ. ಹಿಸುಕಿದಂತೆ ಅಥವಾ ಬಿಗಿಗೊಳಿಸುವ ಸಂವೇದನೆಯನ್ನ ಭಾಸ ಮಾಡುತ್ತೆ. ಇದು ಸಾಂದರ್ಭಿಕವಾಗಿ ಸಂಭವಿಸಬಹುದು ಅಥವಾ ದೀರ್ಘಕಾಲ ಹೀಗೆ ಆಗಬಹುದು. ಕೆಲವೊಮ್ಮೆ ದಿನವೂ ತಲೆಯ ಒಂದು ಬದಿಯ ಮೇಲೆ ತಕ್ಕ ಮಟ್ಟಿಗೆ ಪರಿಣಾಮ ಬೀರುತ್ತೆ. ಒತ್ತಡದ ತಲೆನೋವು ನಿಧಾನವಾಗಿ ಹೆಚ್ಚಾಗುತ್ತೆ ಮತ್ತು ದೈನಂದಿನ ಚಟುವಟಿಕೆಗಳಿಗೆ ಅಡ್ಡಿ ಮಾಡುವಷ್ಟು ತೀವ್ರವಾಗಿರುವುದಿಲ್ಲ. ಆದರೂ ಚಿಕಿತ್ಸೆ ನೀಡದೆ ಬಿಟ್ಟರೆ ಅಥವಾ ತಲೆನೋವು ದೀರ್ಘಕಾಲ ಇದ್ದರೆ ಉತ್ಪಾದಕತೆ ಮತ್ತು ಜೀವನದ ಗುಣಮಟ್ಟವನ್ನ ಕಡಿಮೆ ಮಾಡಬಹುದು. ಈ ಅನಾರೋಗ್ಯ ಸ್ಥಿತಿಯು ವಯಸ್ಕರಲ್ಲಿ ಹೆಚ್ಚು ಸಾಮಾನ್ಯ ಮತ್ತು ಮಹಿಳೆಯರು ಪುರುಷರಿಗಿಂತ ಹೆಚ್ಚಾಗಿ ಒತ್ತಡದ ತಲೆನೋವುಗಳನ್ನು ಅನುಭವಿಸ್ತಾರೆ. ಒತ್ತಡದ ತಲೆನೋವಿಗೆ ಕಾರಣಗಳು. ಒತ್ತಡದ ತಲೆನೋವಿಗೆ ನಿಖರವಾದ ಕಾರಣವನ್ನ ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡಿಲ್ಲವಾದರೂ ಹಲವಾರು ದೈಹಿಕ, ಮಾನಸಿಕ, ಪರಿಸರದ ಅಂಶಗಳನ್ನ ಈ ಸಮಸ್ಯೆಯ ಸಾಮಾನ್ಯ ಪ್ರಚೋದಕಗಳಾಗಿ ಗುರುತಿಸಲಾಗಿದೆ. ಭಾವನಾತ್ಮಕ ಅಥವಾ ಮಾನಸಿಕ ಒತ್ತಡ ಒತ್ತಡದ ತಲೆನೋವಿಗೆ ಸಾಮಾನ್ಯ ಪ್ರಚೋದಕಗಳಲ್ಲಿ ಒಂದಾಗಿದೆ. ಈ ಒತ್ತಡ ಕೆಲಸ, ಸಂಬಂಧಗಳು, ಹಣಕಾಸು ಅಥವಾ ವೈಯಕ್ತಿಕ ಸಂಘರ್ಷಗಳಿಂದ ಬರಬಹುದು. ದೇಹ ಒತ್ತಡದಲ್ಲಿದ್ದಾಗ ಸ್ನಾಯುಗಳು, ವಿಶೇಷವಾಗಿ ಕುತ್ತಿಗೆ, ನೆತ್ತಿ, ಭುಜಗಳು ಬಿಗಿಯಾಗುತ್ತೆ. ಇದು ತಲೆನೋವಿಗೆ ಕಾರಣವಾಗುತ್ತೆ. ಹಲವಾರು ಗಂಟೆಗಳ ಕಾಲ ಕುರ್ಚಿಯ ಮೇಲೆ ಒಂದೇ ಭಂಗಿಯಲ್ಲಿ ಕುಳಿತುಕೊಂಡಿದ್ರೆ, ಕೆಲಸ ಮಾಡಿದ್ರೆ ಕುತ್ತಿಗೆ, ಭುಜಗಳು ಮತ್ತು ಬೆನ್ನಿನ ಸ್ನಾಯುಗಳ ಬಿಗಿತ ಒತ್ತಡ ಉಂಟಾಗಬಹುದು. ಈ ಒತ್ತಡವು ತಲೆನೋವಿಗೆ ಕಾರಣವಾಗುತ್ತೆ. ಅಸಮರ್ಪಕ ವಿಶ್ರಾಂತಿ ಆಯಾಸಕ್ಕೆ ಕಾರಣವಾಗಿ ಒತ್ತಡದ ತಲೆನೋವನ್ನ ಪ್ರಚೋದಿಸುತ್ತೆ. ಸರಿಯಾಗಿ ನಿದ್ರೆ ಮಾಡದೇ ಇರುವುದು, ನಿದ್ರಾಹೀನತೆ ಕಾರಣದಿಂದಾಗಿ ಆಗಾಗ್ಗೆ ಒತ್ತಡದ ತಲೆನೋವು ಬರಬಹುದು. ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ವಿರಾಮ ಇಲ್ಲದೆ ದೀರ್ಘಕಾಲದವರೆಗೆ ಕಂಪ್ಯೂಟರ್ ಪರದೆಗಳು, ಫೋನ್ಗಳು ಅಥವಾ ಪುಸ್ತಕಗಳನ್ನು ಓದುವುದು ಕಣ್ಣಿನ ಆಯಾಸಕ್ಕೆ ಕಾರಣವಾಗಬಹುದು. ಇದು ಒತ್ತಡದ ತಲೆನೋವಿಗೆ ಕಾರಣವಾಗುತ್ತೆ. ಬೆಳಕು ಸರಿ ಇಲ್ಲದಿರುವುದು ಅಥವಾ ಮಂದಸ್ಥಿತಿಯಲ್ಲಿ ಕೆಲಸ ಮಾಡುವುದು ಸಮಸ್ಯೆಯನ್ನ ಉಲ್ಬಣಗೊಳಿಸುತ್ತೆ. ಸಾಕಷ್ಟು ನೀರು ಕುಡಿಯದೇ ಇರುವುದು ನಿರ್ಜಲೀಕರಣಕ್ಕೆ ಕಾರಣವಾಗುತ್ತೆ. ಇದು ಒತ್ತಡದ ತಲೆನೋವು ಸೇರಿದಂತೆ ತಲೆನೋವಿನ ಪ್ರಚೋದಕವಾಗಿದೆ. ಊಟವನ್ನ ಬಿಟ್ಟು ಬಿಡೋದು ಅಥವಾ ಅಸಮತೋಲಿತ ಆಹಾರವನ್ನ ಸೇವಿಸೋದು ರಕ್ತದಲ್ಲಿ ಸಕ್ಕರೆ ಮಟ್ಟಕ್ಕೆ ಕಾರಣವಾಗಿ ಒತ್ತಡದ ತಲೆನೋವಿಗೆ ಮತ್ತೊಂದು ಪ್ರಚೋದಕವಾಗಬಹುದು. ಅತಿಯಾಗಿ ಕಾಫಿ, ಟೀ, ಮದ್ಯ ಸೇವನೆ ತಲೆನೋವಿಗೆ ಕಾರಣ.
ಗಾಳಿಯ ಅತಿಮಾಲಿನ್ಯ, ಶಬ್ದ ಮಾಲಿನ್ಯ, ಅಹಿತಕರ ತಾಪಮಾನಗಳಂತಹ ಪರಿಸರದ ಅಂಶಗಳು ಸಹ ಒತ್ತಡದ ತಲೆನೋವಿಗೆ ದಾರಿ ಮಾಡಿಕೊಡುತ್ತೆ. ಒತ್ತಡದ ತಲೆನೋವಿನ ಲಕ್ಷಣಗಳು. ಒತ್ತಡದ ತಲೆನೋವಿನ ಲಕ್ಷಣಗಳು ತೀವ್ರತೆಯ ಆಧಾರದ ಮೇಲೆ ಬದಲಾಗಬಹುದು. ಆದರೆ ಸಾಮಾನ್ಯವಾಗಿ ತಲೆಯ ಎರಡೂ ಬದಿಗಳಲ್ಲಿ ನಿರಂತರ ಮಂದನೋವು ಅಥವಾ ಒತ್ತಡ, ಹಣೆಯ ಸುತ್ತಲೂ ಅಥವಾ ತಲೆಯ ಹಿಂಭಾಗದಲ್ಲಿ ಬಿಗಿತ ಅಥವಾ ಒತ್ತಡದ ಸಂವೇದನೆ, ನೆತ್ತಿ, ಕುತ್ತಿಗೆ ಮತ್ತು ಭುಜದ ಸ್ನಾಯುಗಳಲ್ಲಿ ಮೃದುತ್ವ, ಕಿರಿಕಿರಿ ಮತ್ತು ಏಕಾಗ್ರತೆಯ ತೊಂದರೆಗಳು ಇದರ ಲಕ್ಷಣಗಳು. ಒತ್ತಡದ ತಲೆನೋವು ಸಾಮಾನ್ಯವಾಗಿ ವಾಕರಿಕೆ, ವಾಂತಿ ಅಥವಾ ದೃಷ್ಟಿ ಅಡಚಣೆಗಳಂತಹ ತೀವ್ರವಾದ ರೋಗ ಲಕ್ಷಣಗಳನ್ನು ಉಂಟುಮಾಡುವುದಿಲ್ಲ. ಒತ್ತಡದ ತಲೆನೋವಿಗೆ ಚಿಕಿತ್ಸೆ. ಒತ್ತಡದ ತಲೆನೋವಿಗೆ ಪರಿಣಾಮಕಾರಿ ಚಿಕಿತ್ಸೆ ನೋವನ್ನು ನಿವಾರಿಸುವುದು, ಮುಂದೆ ಸಮಸ್ಯೆಯು ಬರುವುದನ್ನು ತಡೆಗಟ್ಟುವುದು ಮತ್ತು ಅದರ ಕಾರಣಗಳನ್ನು ಪರಿಹರಿಸುವಲ್ಲಿ ಗಮನ ಹರಿಸುತ್ತೆ. ತಲೆನೋವಿನ ತೀವ್ರತೆ ಮತ್ತು ಪುನರಾವರ್ತನೆಯನ್ನು ಅವಲಂಬಿಸಿ ಚಿಕಿತ್ಸೆಯ ವಿಧಾನಗಳು ಬದಲಾಗುತ್ತೆ. ಸಾಮಾನ್ಯವಾಗಿ ನೋವು ನಿವಾರಕ ಮಾತ್ರೆಗಳನ್ನ ಸೌಮ್ಯದಿಂದ ಮಧ್ಯಮ ಒತ್ತಡದ ತಲೆನೋವುಗಳನ್ನ ನಿವಾರಿಸಲು ಬಳಸಲಾಗುತ್ತೆ. ಇವುಗಳನ್ನ ವೈದ್ಯರ ಸಲಹೆಯ ಮೇರೆಗೆ ತೆಗೆದುಕೊಳ್ಳಬೇಕು. ರೋಗ ಲಕ್ಷಣಗಳ ಪ್ರಾರಂಭದಲ್ಲಿ ತೆಗೆದುಕೊಂಡಾಗ ಇವುಗಳು ಪರಿಣಾಮಕಾರಿಯಾಗಬಹುದು. ನೋವು ನಿವಾರಕಗಳ ಅತಿಯಾದ ಬಳಕೆ ಕೆಲವೊಮ್ಮೆ ಮರುಕಳಿಸುವ ತಲೆನೋವಿಗೆ ಕಾರಣವಾಗುತ್ತೆ. ಈ ಔಷಧಿಗಳು ಕೆಲಸ ಮಾಡದೇ ಇದ್ದಾಗ ಅಥವಾ ತಲೆನೋವು ದೀರ್ಘಕಾಲ ಇದ್ರೆ ವೈದ್ಯರು ಬಲವಾದ ನೋವು ನಿವಾರಕಗಳು, ಸ್ನಾಯು ಸಡಿಲಗೊಳಿಸುವಿಕೆ ಅಥವಾ ಖಿನ್ನತೆ ಶಮನಕಾರಿ ಔಷಧಿಗಳನ್ನ ಶಿಫಾರಸು ಮಾಡಬಹುದು. ಒತ್ತಡವೇ ಒತ್ತಡದ ತಲೆನೋವುಗಳಿಗೆ ಪ್ರಾಥಮಿಕ ಪ್ರಚೋದಕವಾಗಿರುವುದರಿಂದ ಒತ್ತಡವನ್ನ ಹೇಗೆ ನಿರ್ವಹಿಸುವುದು ಎಂಬುದನ್ನು ಕಲಿಯುವುದು ಅತಿ ಮುಖ್ಯ. ಸಾವಧಾನತೆ, ಧ್ಯಾನ, ವಿಶ್ರಾಂತಿ ತಂತ್ರಗಳು, ಉದಾಹರಣೆಗೆ ಆಳವಾದ ಉಸಿರಾಟ ಮತ್ತು ಸ್ನಾಯುಗಳ ವಿಶ್ರಾಂತಿ ಹೆಚ್ಚು ಪರಿಣಾಮಕಾರಿ. ಸ್ನಾಯುವಿನ ಒತ್ತಡಕ್ಕೆ ಸಂಬಂಧಪಟ್ಟ ದೀರ್ಘಕಾಲದ ಒತ್ತಡದ ತಲೆನೋವು ಹೊಂದಿರುವ ವ್ಯಕ್ತಿಗಳಿಗೆ ದೈಹಿಕ ಚಿಕಿತ್ಸೆ ಭಂಗಿಯನ್ನ ಸುಧಾರಿಸುತ್ತೆ ಮತ್ತು ಸ್ನಾಯುಗಳ ಮೇಲಿನ ಒತ್ತಡವನ್ನ ಕಡಿಮೆ ಮಾಡುತ್ತೆ. ಸ್ಟ್ರೆಚಿಂಗ್ ವ್ಯಾಯಾಮಗಳು ಮತ್ತು ಮಸಾಜ್ಗಳು ಸಹ ಪರಿಹಾರ ನೀಡಬಹುದು. ಆಯುರ್ವೇದದಲ್ಲಿ ನಸ್ಯಕರ್ಮ ಮತ್ತು ಶಿರೋಧಾರ ಚಿಕಿತ್ಸೆಗಳು ಈ ಸಮಸ್ಯೆಯನ್ನ ಹೋಗಲಾಡಿಸುವಲ್ಲಿ ಪರಿಣಾಮಕಾರಿ. ಜೀವನ ಶೈಲಿ ಬದಲಾವಣೆಗಳು. ಸಕ್ರಿಯ ದೈಹಿಕ ಚಟುವಟಿಕೆಯು ಒತ್ತಡವನ್ನ ಕಡಿಮೆ ಮಾಡೋದಕ್ಕೆ ಮತ್ತು ಒಟ್ಟಾರೆ ಯೋಗಕ್ಷೇಮವನ್ನ ಸುಧಾರಿಸಲು ಸಹಾಯ ಮಾಡುತ್ತೆ. ವಾಕಿಂಗ್, ಈಜು, ಯೋಗ ಸ್ನಾಯುಗಳನ್ನ ಬಲಪಡಿಸುತ್ತೆ. ವಿಶ್ರಾಂತಿಯನ್ನ ಉತ್ತೇಜಿಸಿ ಒತ್ತಡದ ತಲೆನೋವನ್ನ ತಡೆಯಲು ಸಹಾಯ ಮಾಡುತ್ತೆ. ಪ್ರತಿದಿನ ಎಂಟು ಗಂಟೆಗಳ ಕಾಲ ನಿದ್ರೆ ಮಾಡೋದು, ಸಾಕಷ್ಟು ನೀರು ಕುಡಿಯೋದು, ಸಮತೋಲನದ ಆಹಾರ ಸೇವನೆ ಒತ್ತಡದ ತಲೆನೋವನ್ನ ಕಡಿಮೆ ಮಾಡುತ್ತೆ. ಅತಿಯಾಗಿ ಕಾಫಿ, ಟೀ, ಆಲ್ಕೋಹಾಲ್ ಸೇವನೆ ತಪ್ಪಿಸೋದ್ರಿಂದ ತಲೆನೋವಿನ ಸಾಧ್ಯತೆಯನ್ನ ಕಡಿಮೆ ಮಾಡುತ್ತೆ. ಅತಿಯಾಗಿ ಟಿವಿ, ಸಿನಿಮಾ, ಮೊಬೈಲ್ ಫೋನ್ ನೋಡೋದು, ಕಂಪ್ಯೂಟರ್ ಗೇಮ್ಸ್ ಆಡೋದು ಇದೆಲ್ಲವೂ ಕೂಡ ಸಲ್ಲದು. ಚಿಂತೆ ಆತಂಕಗಳಿಂದ ದೂರವಿದ್ದು ಯೋಚನೆ ಮಾಡದಂತೆ ಇರೋದು ಬಹಳ ಮುಖ್ಯ. ಕೊನೆಯದಾಗಿ ಹೇಳೋದಾದ್ರೆ ಒತ್ತಡದ ತಲೆನೋವು ಸಾಮಾನ್ಯ, ಆದರೆ ಪರಿಹರಿಸಬಹುದಾದ ಸಮಸ್ಯೆಯಾಗಿದೆ. ಇದರ ಕಾರಣಗಳನ್ನ ಅರ್ಥ ಮಾಡಿಕೊಳ್ಳುವ ಮೂಲಕ ಮತ್ತು ಪ್ರಚೋದಕಗಳನ್ನ ಗುರುತಿಸುವ ಮೂಲಕ ಈ ಸಮಸ್ಯೆಗೆ ಪರಿಹಾರ ಸಾಧ್ಯ. Desk bureau, Zee Kannada news.